ರಶ್ಮಿ ಹೇಳ್ತಾ ಇದ್ದೇವೆ. ಈಗ ಸನ್ಮಾನ್ಯ ಶ್ರೀ ದೇವಾನಂದ್, ಬಿಜೆಪಿ ತಾಲೂಕು ಅಧ್ಯಕ್ಷರು ಕಡೂರು ಇವರಿಂದ ಶ್ರೀ ದೇವಾನಂದ್ ಇವರು.
ಅರಸು ಮುನಿದರೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದರೆ ಹೆಂಡತಿಯಾಗಿರಬಾರದಯ್ಯ, ಜಂಗಮ ಮುನಿದರೆ ನಾನೆಂತೂ ಬದುಕುವೆನಯ್ಯ. ಬಹುಶಃ ಬುದ್ಧಿಯರು ಈಗಾಗಲೇ ಸಮಯ ಆಗಿದೆ ಅಂತ ಸೂಚನೆ ಕೊಡ್ತಾಯಿದ್ರು. ಜಾಸ್ತಿ ಹೊತ್ತು ಮಾತಾಡೋದ್ರಲ್ಲಿ ಏನಿಲ್ಲ, ಯಾಕೆಂದರೆ ಈ ಕಾರ್ಯಕ್ರಮ ಎರಡು ದಿನ ಆಗಬೇಕಾಯ್ತು ಅಂತ ಕಾಣುತ್ತೆ. ಪ್ರಿಂಟ್ ನೋಡಿದರೆ ಇನ್ನೂ ಇದರಲ್ಲಿ ಸಾಕಷ್ಟು ವಿಷಯಗಳಿದೆ. ಇನ್ನೂ ಆರೋಗ್ಯ ತಪಾಸಣಾ ಶಿಬಿರದ ಕಾರ್ಯಕ್ರಮ ಇದೆ ಮತ್ತು ಕಲಾವಿದರಿದ್ದಾರೆ, ಇನ್ನು ಕೂಡ ಉಪನ್ಯಾಸಕರು ಶ್ರೀನಿವಾಸ್ ಶ್ರೀನಿವಾಸ್ ಉಪನ್ಯಾಸಕರಿದ್ದಾರೆ, ಇವರಿದ್ದಾರೆ. ಇನ್ನೂ ಬಹುಶಃ ಇದು ಎರಡು ದಿವಸ ಕಾರ್ಯಕ್ರಮ ನಡೀಬೇಕಾಯ್ತು ಅಂತ ಕಾಣುತ್ತೆ. ಹಾಗಾಗಿ ಸಮಯದ ಅಭಾವ. ಆದರೂ ಕೂಡ ಏನಿವತ್ತು ಭಾಳ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ವೇದಿಕೆ ಕಲ್ಯಾಣ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನು ಹೇಳಿದ್ರು ಕಲ್ಯಾಣ ಅಂತಕ್ಕಂಥದ್ದನ್ನು ಕಲ್ಯಾಣ ಕರ್ನಾಟಕ ವೇದಿಕೆಯನ್ನು ಇವತ್ತು ಮಾಡಿ ಈ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯೋತ್ಸವ ಎಪ್ಪತ್ತನೇ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದು ಕಡೂರಿನ ತಾಲೂಕಿನಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಭಕ್ತಿಪೂರ್ವಕವಾಗಿ ವಂದಿಸಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರು, ಹಿರಿಯರು ಮತ್ತು ಎಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ವಂದಿಸಿ, ಬಹುಶಃ ಅನುರಣನ ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಯೋಗೀಶ್ ಅವರು ಭಾಳ ತುಂಬ ಖುಷಿಯಾಯಿತು. ಯೋಗೀಶ್ ಅಣ್ಣರು ಅವರಿಗೆ ನಾನು ವೈಯಕ್ತಿಕವಾಗಿ ನಾನು ಇದು ಏಕೆಂದರೆ ಯಾವುದೇ ವಿಷಯವನ್ನು ಕೂಡ ನಾವು ಮಾತಾಡೋದು ದೊಡ್ಡದಲ್ಲ, ಅದನ್ನು ಆಚರಣೆ ಮಾಡಬೇಕು. ನಾನು ಕೂಡ ಪುಸ್ತಕವನ್ನು ಓದಕ್ಕೆ ಆಗ್ತಾ ಇಲ್ಲ. ಮೊನ್ನೆ ನಮ್ಮ ಸಿಂಗಡಿಗೆರೆ ಶಶಿನ ಒಬ್ಬ ಹುಡುಗ ನಾನು ಒಂದು ಸಾಹಿತ್ಯ ಪರಿಷತ್ ಕಾರ್ಯಕ್ರಮ ಕರ್ಕೊಂಡು ಹೋಗುವಾಗ ಅಣ್ಣ ಅಭೂತಪೂರ್ವ ಅನ್ನೋಂಥ ಪುಸ್ತಕ ಕೊಟ್ಟು, ಅಣ್ಣ ನೀನು ಓದಲೇಬೇಕು, ನೀನು ಓದದೆ ಹೋದ್ರೆ ನಾನು ನಿನ್ನ ಮಾತಾಡ್ಸಲ್ಲ ಅಂತ ಕಂಡೀಷನ್ ಹಾಕಿದ್ದಾನೆ. ಆದರೆ ನಾನು ಸಮಯದಲ್ಲಿ ರಾತ್ರಿ ಹೋಗಿ ಒಂಬತ್ತರಿಂದ ಹತ್ತು ಗಂಟೆಯ ಸಮಯದಲ್ಲಿ ಓದ್ತಾ ಇದ್ದೀನಿ, ಅರ್ಧ ಕೂಡ ಓದೋಕ್ಕಾಗಿಲ್ಲ. ಆದರೆ ಮೊನ್ನೆ ಕೂಡ ನಮ್ಮ ಕುಪ್ಪಾಳ ಶಾಂತಕುಮಾರ್ ಅಂತ ಬಹುಶಃ ಇಲ್ಲಿ ಬಂದಾರೆ ಅವರು, ಅವರು ಒಂದು ಸಣ್ಣದೊಂದು ನಾಟಕ ಬರ್ದಿನಣ್ಣ, ಇದನ್ನು ಓದಿದರೆ ಪ್ರಿಂಟ್ ಹಾಕ್ಸ್ತೀನಿ ಅಂತ ಅವರು ಕೂಡ ಕೊಟ್ಟರೆ. ಸಮಯದ ಅಭಾವ. ಆದರೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಗುರುಗಳ ಸಮ್ಮುಖದಲ್ಲಿ ಇರ್ತಕ್ಕಂಥದ್ದು ಈ ಅನುರಣನ ಪುಸ್ತಕವನ್ನು ನಾನು ಓದ್ತೀನಿ ಮತ್ತು ಇದರ ಪೂರ್ಣ ಅರ್ಥವನ್ನು ತಿಳ್ಕೊಂಡು ಈ ಪುಸ್ತಕವನ್ನು ನಾನು ಕೂಡ ಕೆಲವು ಕಾಪಿಗಳನ್ನು ನನಗೆ ಕೊಟ್ಟರೆ ಅದನ್ನು ನಾನು ಕೆಲವರಿಗೆಲ್ಲ ಕೊಡು ಕೊಟ್ಟು ಈ ಕ ಈ ಅನುರಣನ ಪುಸ್ತಕ ಪ್ರಸಾರ ಮಾ ಪ್ರಚಾರಣ ಮಾಡಲಿಕ್ಕೆ ನಾನು ಸಹಕಾರಿ ಆಗ್ತೀನಿ ಅಂತ ವೈಯಕ್ತಿಕವಾಗಿ ಹೇಳ್ತಾ ಮತ್ತೊಮ್ಮೆ ಅವರಿಗೆ ತಗ್ಗಿಹಳ್ಳಿ ಯೋಗೀಶ್ ಅವರಿಗೆ ಶುಭವಾಗಲಿ, ಮುಂದೆ ಅವರು ಈಗ ಬೆಳೀತಿರ್ತಕ್ಕಂಥ ಕವಿ ಒಳ್ಳೆಯದಾಗಲಿ ಅಂತ ಶುಭವನ್ನು ಹಾರೈಸಿ, ನಂತರ ಮತ್ತೊಂದು ವಿಷಯ ಯೋಗ ಯೋಗದ ಬಗ್ಗೆ ತಾಯಿ ಹೇಳ್ತಾ ಇದ್ರು ರಶ್ಮಿ ಅವರು. ಒಂದು ಹೊತ್ತು ಉಂಡವನು ಯೋಗಿ, ಎರಡು ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ರೋಗಿ, ನಾಲ್ಕೊತ್ತು ಉಂಡವನು ಎಳ್ಕೊಂಡು ಹೋಗಿ ಅಂತ. ಬಹುಶಃ ಯೋಗ ಮಾಡಲಿಕ್ಕೆ ನಾವು ಮೊದಲು ಆಹಾರ ಪದ್ಧತಿಯನ್ನು ನಾವು ಸರಿಪಡಿಸ್ಕೊಳ್ಬೇಕಾಗಿದೆ. ನಾನು ಈಗ ತಾನೇ ಹೇಳ್ತಾ ಇದ್ದೆ, ನಾನು ಸೂರ್ಯ ಶ್ರೀ ಶ್ರೀನಿವಾಸ ಅಣ್ಣ ಕೈಲಿ, ಅಣ್ಣ ಹೊಟ್ಟೆ ಹಸಿವಾಯ್ತು ಏನು ಮಾಡೋಣ ಅಂತ. ಇಲ್ಲಿ ಬಾಳೆಹಣ್ಣು ಇಟ್ಟಿದ್ರು, ಆ ತಾಯಿ ಸಾವಿತ್ರ ಅದನ್ನೂ ತಾಂಡೋಗ್ಬಿಡ್ತು. ಅಣ್ಣ ಇದೇನು ತಿನ್ನೋಣ ಅಂತಿದ್ದೆ ನೋಡೋಣ, ಅವ ಅದನ್ನೂ ತಾಂಡೋಗ್ಬಿಡ್ತಾರಣ್ಣ ಅಂತ. ನಾನು ಸೀನಣ್ಣ ಸುಮ್ಮನೆ ನಗ್ತಾ ಇದ್ದಿಬ್ರು. ಹಾಗಾಗಿ ಏನು ಊಟದ ಸಮಯ ಇವತ್ತು ಸಮಯಕ್ಕೆ ಸರಿಯಾಗಿ ಆಗಲಿಲ್ಲ ಅನ್ನೋದು ಎಲ್ಲದೂ ಕೂಡ ವ್ಯತ್ಯಾಸ ಆಗುತ್ತೆ. ಬಹುಶಃ ಹನ್ನೊಂದು ಗಂಟೆಗೆ ಅಂತಿತ್ತು. ಯಾರು ಸಮಯ ಪರಿಪಾಲನೆ ಮಾಡ್ತಾಯಿದ್ರೆ ಹೇಳ್ರಿ? ಯಾರು ಕೂಡ, ನಾನು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನಾನು ಸಂಘಟನೆಯಲ್ಲಿರ್ತಕ್ಕಂಥದ್ದು, ನಾವು ಫೋನ್ ಮಾಡಿ ಕೇಳ್ತಾರೆ, ಅಣ್ಣ ಎಷ್ಟೊತ್ತಿಗೆ ಅಣ್ಣ ಕಾರ್ಯಕ್ರಮ ಅಂತಾರೆ. ಈಗ ಹನ್ನೊಂದು ಗಂಟೆ ಕಣಪ್ಪ ಅಂತಾರೆ. ಮತ್ತೆ ಫೋನ್ ಮಾಡ್ತಾನೆ, ಅಣ್ಣ ಎಲ್ಲ ಬಂದಾರಣ್ಣ ಅಂತಾನೆ. ಮತ್ತೆ ಫೋನ್ ಮಾಡ್ತಾನೆ, ಅಣ್ಣ ಯಾರ್ಯಾರು ಬಂದಾರಣ್ಣ ಅಂತಾನೆ. ಆಮೇಲೆ ಮತ್ತೆ ಫೋನ್ ಮಾಡಿ ಎಲ್ಲ ಮುಗಿತಾನಣ್ಣ ಅಂತಾನೆ, ಅವ್ನು ಬರಲ್ಲ ಕಾರ್ಯಕ್ರಮಕ್ಕೆ. ಇದು ನಮ್ಮಲ್ಲಿರ್ತಕ್ಕಂಥ ಸಮಯ ಪರಿಪಾಲನೆ ಯಾರಿಗೂ ಕೂಡ ಬೇಕಾಗಿಲ್ಲ. ನಾವು ಯಾರು ಸಮಯ ಪರಿಪಾಲನೆ ಮಾಡ್ತೀವೋ ಆವಾಗ ನಾವು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ಎಲ್ಲದೂ ಕೂಡ ನಾವು ಯಶಸ್ವಿ ಆಗ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಬಹುಶಃ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಭಾಳ ಸಮಯ ಆಗಿದೆ. ನಮ್ಮ ಸೀನಣ್ಣವರು ಕೂಡ ಜಿಲ್ಲಾಧ್ಯಕ್ಷರು ನಮ್ಗೆ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ, ಎಲ್ಲರೂ ಕೂಡ ಮಾತಾಡಲಿ. ಮತ್ತು ಏನು ನಮ್ಮ ದುಮ್ಮೆನಹಳ್ಳಿ ಅಶೋಕಣ್ಣವರು ಅವರ ಹೆಸರನ್ನು ಹೇಳಲೇಬೇಕು. ಬಹುಶಃ ಅವರು ನಮಗೆ ದುಮ್ಮೆನಹಳ್ಳಿ ಅಶೋಕಣ್ಣ ಪರಿಚಯ ಇರಲಿಲ್ಲ, ನಮ್ಮೂರ ಅಳಿಯ ಲೋಕೇಶ್ ಅವರ ಹೆಸರು ಹೇಳಲೇಬೇಕು. ಅವರು ನನಗೆ ಪರಿಚಯವನ್ನು ಮಾಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋ ಸಂದರ್ಭದಲ್ಲಿ ಹೇಳಿದರು. ಹಾಗಾಗಿ ನಮ್ಮ ಮಾಜಿ ಶಾಸಕರು ಬೆಳ್ಳಿ ಪ್ರಕಾಶ್ ಅವರು ಕೂಡ ಇದಕ್ಕೆ ಸಹಕಾರವನ್ನು ಮಾಡಿದ್ದಾರೆ. ಅವರು ಅನುಪಸ್ಥಿತಿನಲ್ಲಿ ನೀವು ಆ ಕಾರ್ಯಕ್ರಮಕ್ಕೆ ಹೋಗಿ ಬಾ ಅನ್ನೋಂಥ ದೃಷ್ಟಿಯಿಂದ ಹೇಳಿದ ಸಂದರ್ಭದಲ್ಲಿ ಈ ರಾಜ್ಯೋತ್ಸವ ಎಪ್ಪತ್ತನೇ ರಾಜ್ಯೋತ್ಸವದ ತಮಗೆ ಶುಭಾಶಯನ ಮತ್ತು ಏನು ಈ ಕಲ್ಯಾಣ ಕರ್ನಾಟಕ ವೇದಿಕೆ ಮುಂದೆ ದೊಡ್ಡ ಸಂಘಟನೆಯಾಗಿ ಬೆಳೀಲಿ, ಕನ್ನಡದ ಕನ್ನಡ ಮನಸ್ಸುಗಳನ್ನು ಈ ಕನ್ನಡವನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ಮತ್ತು ಪೋಷಿಸಲಿಕ್ಕೆ ನೆಲ ಜಲ ಸಂರಕ್ಷಣೆಗಾಗಿ ಕೆಲಸವನ್ನು ಮಾಡಲಿ ಅನ್ನೋಂಥ ಮಾತನ್ನು ನಾನು ಶುಭವನ್ನು ಹಾರೈಸಿ ಮತ್ತೊಮ್ಮೆ ಎಲ್ಲ ಇನ್ನೊಂದು ವಿಶೇಷ ಅಂದರೆ ಪ್ರಶಸ್ತಿ ಪುರಸ್ಕೃತರು ಬಹುಶಃ ಇವರೆಲ್ಲರೂ ಎಲ್ಲರಿಗೂ ಕೂಡ ಪ್ರಶಸ್ತಿ ಬಾಜ ನಮ್ಮ ಹಿರಿಯರಾದ ಪಂಚನಹಳ್ಳಿ ಪಾಪಣ್ಣ, ನಮ್ಮ ಲಾಯರು, ನಮ್ಮ ಈ ಚೌಡಿಪಾಳ್ಯದ ನಮ್ಮ ಯಾರು ನಮ್ಮ ಹೆಸರು ಸಿದ್ದಣ್ಣವರು, ಮತ್ತು ನಮ್ಮ ಕುಮಾರ್ ನಾಯಕರು, ಎಲ್ಲ ಹಿರಿಯರು ಭಾಳಷ್ಟು ಜನ ಹೆಣ್ಮಕ್ಳು, ತಾಯಿ ಅಜ್ಜಿ ಬಂದಿದೆ, ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಪ್ರಶಸ್ತಿಯನ್ನು ಕೊಡಲಿ. ಮತ್ತು ನಮ್ಮ ಯಾದವ್ ಅವರು, ಹರೀಶ್ ಯಾದವ್ ಅವರು ತುಂಬ ಚೆನ್ನಾಗಿ ಸಂಘಟನೆ ಬಗ್ಗೆ ಮಾತಾಡಿದರು, ತುಂಬ ಖುಷಿ ಆಯ್ತು. ಅವರು ಅವರು ಗಂಗಮಾಳಮ್ಮ ದೇವಸ್ಥಾನ ಕರ್ಕೊಂಬ ದೇವ್ರು ಕರ್ಕೊಂಬಂದಾಗ ನಾನು ಕೂಡ ಹೋಗಿ ಆ ದೇವರನ್ನ ನಮ್ಮ ತಾಲೂಕು ವತಿಯಿಂದ ನಾನು ಸ್ವಾಗತಿಸಿದ್ದೆ. ಅವ್ರಿಗೂ ಕೂಡ ಶುಭ ಆಗಲಿ ಅನ್ನೋಂಥದ್ದು. ಮತ್ತು ವೇದಿಕೆ ಬರ್ತಕ್ಕಂಥ ಹಿರಿಯರು ಕೆಲವರೆಲ್ಲ ಪರಿಚಯ ಇಲ್ಲ, ಆದರೂ ಕೂಡ ಅವರೆಲ್ಲರಿಗೂ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಆಗಲಿ ಅಂತ ಮತ್ತೊಮ್ಮೆ ಹೇಳಿ, ಕಲಾವಿದರು ಬಂದಿದ್ದಾರೆ, ಅವ್ರಿಗೆ ಅವಕಾಶ ಕೊಡೋಣ ಅಂತೇಳಿ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ದೇವಾನಂದ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆಯ ವತಿಯಿಂದ ಆತ್ಮೀಯವಾದ ನಮನಗಳನ್ನು ಹೇಳಲಿಕ್ಕೆ.